Hello friends, welcome to Kanamadi I A S and K A S YouTube channel. ನೋಡಿ, ಒಳ ಮೀಸಲಾತಿ ವಿರುದ್ಧ ಬಂಜಾರ, ಭೋವಿ, ಕೊರಚ, ಕೋರಮ ಸಮುದಾಯಗಳಿಂದ ತಲೆ ಬೋಳಿಸಿಕೊಂಡು ಆಕ್ರೋಶ. ಏನಿವರ ಆಕ್ರೋಶ? ನಿನ್ನೆ ತಾನೇ ರಾಜ್ಯ ಸರ್ಕಾರ ಒಂದು ಕ್ಯಾಬಿನೆಟ್ ಮೀಟಿಂಗ್ ಆದಮೇಲೆ ಒಳ ಮೀಸಲಾತಿಗೆ ನಮ್ಮ ಸಹಮತ ಇದೆ, ಎಡಗೈ ಬಲಗೈ ಇಬ್ಬರಿಗೂ ಆರಾರು ಪರ್ಸೆಂಟ್, ಉಳಿದ ಜಾತಿಗಳಿಗೆ ಐದು ಪರ್ಸೆಂಟ್ ಮೀಸಲಾತಿಯನ್ನು ಘೋಷಣೆ ಮಾಡಿದೆ. ಅಷ್ಟೇ ಅಲ್ಲ, ಯಾರ್ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಪ್ರಿಪೇರ್ ಮಾಡ್ತಿದ್ದೀರಿ ನೆನಪಿಟ್ಕೋರಿ, ನಿಮಗೂ ಕೂಡ ಈಗ ಏನು ರಿಕ್ರೂಟ್ಮೆಂಟ್ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅದರೊಳಗೆ ಏಜ್ ರಿಲ್ಯಾಕ್ಸೇಷನ್ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸರ್ಕಾರಿ ನೌಕರಿ ತಗೋಬೇಕು ಅಂತ ಯಾರ್ದು ಉದ್ದೇಶ ಗುರಿ ಐತಿ ಅವರು ನೀವು ಪ್ರಯತ್ನವನ್ನು ಮಾಡ್ಬೋದು ಗೈಸ್. ಅಥವಾ ಇಲ್ಲ ಸರ್ ನಾವು ಅದನ್ನು ಬಿಟ್ಟಿದ್ದೀವಿ, ಬೇರೆ ಏನೋ ಮಾಡ್ತಿದ್ದೀವಿ, yes very good, go ahead with that, okay. ಆದರೆ ಯಾರ್ಯಾರೆಲ್ಲ ಸರ್ಕಾರಿ ಉದ್ಯೋಗದೊಳಗೆ ಹೋಗ್ಬೇಕಂತೀರಿ, ನಿಮ್ಗೆ ಇನ್ನೊಂದು ಅವಕಾಶ ಸಿಗ್ತದೆ. ಅದನ್ನು ಈವನ್ ಅಸೆಂಬ್ಲಿ ಒಳಗೇನೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಓಕೆ, ನೀವು ನೋಡ್ಬೋದು ಕಸಬರ್ಗಿ ಈ ಒಂದು ಎಲ್ಲವನ್ನು ತಗೊಂಡು ಈ ವಿಜಯನಗರ, ಓಕೆ, ಹೊಸಪೇಟೆ ವಿಜಯನಗರದೊಳಗೆ ಇವರೆಲ್ಲರೂ ಕೂಡ ಫೈಟ್ ಮಾಡ್ತಿದ್ದಾರೆ. ನಾಗಮೋಹನ್ ದಾಸ್, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿ ದೋಷಗಳಿವೆ ಅಂತ ಇವ್ರು ಹೇಳ್ತಿದ್ದಾರೆ. ಯಾಕೆ ದೋಷಗಳಿದಾವೆ? Very important point. Banjara, Bhovi, Koracha, Korama ಮತ್ತಿತರ ಸಮುದಾಯಗಳಿಗೆ ಅನ್ಯಾಯ ಆಗಿದೆ ಅಂತ ಇವ್ರು ಹೇಳ್ತಾರೆ. ಏನು ಅನ್ಯಾಯ ಆಗಿದೆ ನೋಡಿ, ಒಳ ಮೀಸಲಾತಿಯಲ್ಲಿ ಬಲಗೈ ಎಡಗೈ ಸಮುದಾಯಕ್ಕೆ ತಲಾ ಆರಾರು ಪರ್ಸೆಂಟ್ ಮೀಸಲಾತಿಯನ್ನು ನೀಡಲಾಗಿದೆ. ಇನ್ನುಳಿದ ಐವತ್ತೊಂಬತ್ತು ಜಾತಿಗಳಿಗೆ ಕೇವಲ ಐದು ಪರ್ಸೆಂಟ್ ಮೀಸಲಾತಿಯನ್ನು ನೀಡಲಾಗಿದೆ. ಇದನ್ನು ನಾವು ಎಂದೂ ಒಪ್ಪಲು ಸಾಧ್ಯವಿಲ್ಲ ಅಂತ ಕೂಡ ಹೇಳ್ತಾರೆ ಇವರು. ಒಳ ಮೀಸಲಾತಿ ಸಂಘಟನಾ ಸಮಿತಿ ಅವ್ರು ಹೇಳ್ತಿದ್ದಾರೆ. ನೋಡಿ, ಈಗ ನಾಗಮೋಹನ್ ದಾಸ್ ಅವರ ಒಂದು ಆರ್ಗ್ಯುಮೆಂಟ್ ಏನಿದೆ ಅಂದರೆ, ಈ ಐವತ್ತೊಂಬತ್ತು ಉಪಜಾತಿಗಳೇನಿದಾವೆ ಇವರು ಇವತ್ ಇವತ್ತು ಜೀವನದೊಳಗೆ ಮುಂದೆ ಬಂದಿದ್ದಾರೆ. ಅಂದರೆ ಅಲೆಮಾರಿ ಜನಾಂಗಗಳೇ ಇರ್ಬೋದು, ಆದರೆ ಸರ್ಕಾರಿ ಉದ್ಯೋಗದೊಳಗೆ ಇಲ್ಲಿನ ಜನ ಹೆಚ್ಚಿಗೆ ಇದ್ದಾರೆ, ಆರ್ಥಿಕವಾಗಿ ಅಭಿವೃದ್ಧಿ ಆಗಿದ್ದಾರೆ, ತಾಂಡಗಳಲ್ಲಿ ಅವರಿಲ್ಲ, ಬೇರೆ ಕಡೆ ಹೋಗಿ ವಾಸ ಮಾಡ್ತಿದ್ದಾರೆ. ಅವ್ರಿಗೆ ಯಾಕೆ ಜಾಸ್ತಿ ರಿಸರ್ವೇಷನ್ ಕೊಡಬೇಕು ಅಂತ ಅವರು ವಿಚಾರ ಮಾಡಿ ಕಡಿಮೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಒಟ್ಟಿನೊಳಗೆ ಮೂವತ್ತು ಮೂವತ್ತೈದು ವರ್ಷಗಳ ಇತಿಹಾಸ ಇರುವಂಥ ಒಳ ಮೀಸಲಾತಿ ನೀಡಬೇಕು ಅನ್ನುವಂಥ ಒಂದು ಡಿಮ್ಯಾಂಡ್ ಏನಿತ್ತು ಅದಕ್ಕೆ ಒಂದು ತೆರೆ ಬಿದ್ದಿದೆ. ಆದರೆ ಒಂದು ಸಮುದಾಯದವರು ಸೆಲೆಬ್ರೇಷನ್ ಮಾಡಿದ್ರು. ನಿನ್ನೆ ಫ್ರೀಡಮ್ ಪಾರ್ಕ್ ಒಳಗೆ ಸ್ಟ್ರೈಕ್ ಮಾಡ್ತಾ ಇರೋರೆಲ್ಲ ಸಂಭ್ರಮನೆ ಆಚರಣೆ ಮಾಡಿದ್ದಾರೆ. ಆದರೆ ಅದೇ ಸಮ್ ಅದೇ ಸಮುದಾಯದ ಇನ್ನೂ ಕೆಲವೊಂದಿಷ್ಟು ಜನ ಏನು ಮಾಡ್ತಿದ್ದಾರೆ, ಈ ಒಳ ಮೀಸಲಾತಿ ಅವೈಜ್ಞಾನಿಕ ಆಗಿದೆ, ಈ ಥರ ನಮಗೆ ಒಳ ಮೀಸಲಾತಿನ ಕೊಡಬ್ಯಾಡ್ರಿ ಅಂತ ಕೂಡ ಫೈಟ್ ಮಾಡ್ತಿದ್ದಾರೆ. ಪರ ಮತ್ತು ವಿರೋಧಗಳು ಬಂದೇ ಬರ್ತವೆ. ಆದರೆ ಇಲ್ಲಿ ನಾವು ಕಾಂಪಿಟೇಟಿವ್ ಎಕ್ಸಾಮ್ ವಿದ್ಯಾರ್ಥಿಗಳಾಗಿ ವಿಚಾರ ಮಾಡಲೇಬೇಕಾಗಿದ್ದೇನೆಂದರೆ, ಈಗ ಕೊಟ್ಟಿರುವಂಥ ಆರು ಪರ್ಸೆಂಟ್ ಎಡಗೈ, ಆರು ಪರ್ಸೆಂಟ್ ಬಲಗೈ ಮತ್ತು ಐದು ಪರ್ಸೆಂಟ್ ಸ್ಪರ್ಶ ಜಾತಿಗಳಿಗೆ ಏನು ಕೊಟ್ಟಿದ್ದಾರೆ, ಇದರಿಂದ ಐವತ್ತಾರು ಪರ್ಸೆಂಟ್ಗೆ ಮೀಸಲಾತಿ ಮುಟ್ಟುತ್ತೆ. ಸೊ ಇದರಿಂದ ಅಗೇನ್ ಸಮಸ್ಯೆ ಆಗುತ್ತೆ. ಯಾಕಂದರೆ ಸುಪ್ರೀಂ ಕೋರ್ಟ್ ಕ್ಲಿಯರ್ಲಿ ಹೇಳಿದೆ ಐವತ್ತು ಪರ್ಸೆಂಟ್ಗಿಂತನೂ ಜಾಸ್ತಿ ಮೀಸಲಾತಿಯನ್ನು ಕೊಡಬಾರ್ದು ಅಂತೇಳಿ. ಆದರೂ ಕೂಡ ಸರ್ಕಾರ ಕೊಟ್ಟಿದೆ. ಈವನ್ ಸರ್ಕಾರ ಅನೌನ್ಸ್ ಮಾಡಬೇಕಾದ್ರೂ ವಿಚಾರ ಮಾಡಿಲ್ಲ. ಆ್ಯಂಡ್ ನೈನ್ ಶೆಡ್ಯೂಲ್ ಒಳಗೆ ಇದನ್ನು ಒಯ್ದು ಹಾಕಬೇಕು, ಅದನ್ನು ಕೂಡ ಇನ್ನೂ ಕೆಲಸ ಪೂರ್ತಿಯಾಗಿಲ್ಲ. ಸೊ ಇದು ಒಂದು ಗೊಂದಲ ಇದೆ. ಒಟ್ಟಿನೊಳಗೆ ಒಳ ಮೀಸಲಾತಿಯ ವಿಷಯ ಏನಿತ್ತು, ಪರ ವಿರೋಧಗಳು ಏನೇನು ಬರ್ತವೆ ಒಂದೊಂದಾಗಿ ನಾನು ನಿಮಗೆ ಹೇಳ್ಕೊತ ಹೋಗ್ತೀನಿ. ಇದು ಸರಿ ಇದೆಯಾ ನೋಡಿ, ಭಾಳ ಜನ ಇದನ್ನು ಅಬ್ಸರ್ವ್ ಮಾಡಿರ್ತೀರಿ. ಬಂಜಾರ, ಭೋವಿ, ಕೊರಚ, ಕೊರಮ ಸಮುದಾಯಗಳನ್ನು ನಿಮ್ಗೆ ಗೊತ್ತಿದ್ದವರು ಕೂಡ ಇರ್ತೀರಿ. ನೀವು ನನಗೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ರಿ, ನಿಜವಾಗ್ಲೂ ಈ ಸಮುದಾಯದವರು ಹಿಂದಿದಾರಾ, ಇವ್ರಿಗೆ ಐದು ಪರ್ಸೆಂಟ್ ಕಡಿಮೆ ಆಯ್ತಾ? ಒಂದು ನೋಡಿದ್ರೆ ಐವತ್ತೊಂಬತ್ತು ಜಾತಿಗಳಿಗೆ ಸೇರಿ ಐದು ಪರ್ಸೆಂಟ್ ಎಸ್. ಇದನ್ನು ಹೆಂಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಅಲ್ಲೂ ಕೂಡ ಒಂದು ಸಮಸ್ಯೆ ಆಗಬಹುದು. ಎಸ್, ಇನ್ನೂ ಇವ್ರಿಗೆ ಕೊಡ್ಬೋದಾಗಿತ್ತಾ ಅಥವಾ ಬೇರೆದವ್ರಿಗೆ ಕಡಿಮೆ ಕೊಟ್ಟು ಇವ್ರಿಗೆ ಜಾಸ್ತಿ ಮಾಡ್ಬೋದಾಗಿತ್ತಾ, ಏನು ಬ್ಯಾಲೆನ್ಸ್ ಮಾಡಬೇಕಾಗಿತ್ತು ನಿಮಗೂ ಗೊತ್ತಿರ್ತದೆ. I want reality guys. ಭಾಳ ಜನ ಜಾತಿಯ ಹೆಸರನ್ನೇ ಹೇಳಿಲ್ಲ ಅಂಥವ್ರು ಇದ್ದಾರೆ. ಸೊ ಅವ್ರಿಗೆ ಹೆಂಗೆ ನ್ಯಾಯವನ್ನು ಕೊಡಿಸ್ಲಿಕ್ಕೆ ಸಾಧ್ಯ ಅನ್ನೋದನ್ನು ಕೂಡ ನೀವು ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಒಳ ಮೀಸಲಾತಿ ಬಗ್ಗೆ ಮತ್ತೆ ಏನೇನು ಆರ್ಟಿಕಲ್ಸ್ ಬರ್ತಾವೆ ಅವುಗಳನ್ನೆಲ್ಲ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಒಟ್ಟಿನೊಳಗೆ ನಮಗೆ ಇದ್ರ ಬಗ್ಗೆ ಒಂದು ನಾಲೆಜ್ ಇರಬೇಕು. ಯಾಕಂದರೆ ಮುಂದೆ ಹೋಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಎಕ್ಸಾಮಲ್ಲಿ ಕ್ವಶನ್ನು ಬರ್ಬೋದು, ಅಷ್ಟೇ ಅಲ್ಲ ಮುಂದಿನ ಪೀಳಿಗೆಗೂ ಕೂಡ ಇದು ಯಾವ ಥರ ಉಪಯೋಗ ಆಗುತ್ತೆ ಅನ್ನೋದನ್ನು ನಾವು ಸರಿಯಾಗಿ ತಿಳ್ಕೊಂಡಾಗ ಮಾತ್ರ ನಾವು ಇದನ್ನು ಅನುಷ್ಠಾನಕ್ಕೆ ತಂದಿದ್ದಕ್ಕೂ ಉಪಯೋಗ ಆಗುತ್ತೆ, ಸರ್ಕಾರಕ್ಕೂ ಆ ಕ್ರೆಡಿಟ್ ಹೋಗುತ್ತೆ ಗೈಸ್. ಬಟ್ ಎನಿವೇ, ಈ ಸರ್ಕಾರ ಮಾಡ್ದಂಥ ಮತ್ತು ಇವರು ಪ್ರಣಾಳಿಕೆ ಒಳಗೆ ಹೇಳಿದರೂ ಕೂಡ ಆ ಮಾಡ್ದಂಗೆ ಹೇಳ್ದಂಗೆ ಮಾಡಿದ್ದೀವಿ ಅಂತ ಕೂಡ ಹೇಳ್ತಿದ್ದಾರೆ. ಆದರೆ ಇದೇ ಥರನೇ ಅನೇಕ ಸಮಸ್ಯೆಗಳಿದ್ದಾವೆ. ಕಾಲ್ಫಾರ್ಮ್ನ ಆದಷ್ಟು ಬೇಗ ಮಾಡಬೇಕು. K S R T C bus driver ಕಂಡಕ್ಟರ್ಗಳಿಗೆ ಅವ್ರದ್ದೇನು ಸ್ಯಾಲರಿ ಪೆಂಡಿಂಗ್ ಇದೆ ಅದನ್ನೂ ಕೂಡ ಆದಷ್ಟು ಬೇಗ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ ಗೈಸ್. Because ಅವರು ದುಡ್ದಿದ್ದಾರೆ ಅಂದರೆ ಅವರ ಸಂಬಳವನ್ನು ಇಟ್ಕೊಳ್ಳೋದು ಸರಿಯಲ್ಲ. ಬಿಟ್ಟಿ ಭಾಗ್ಯಕ್ಕೆ ಕೊಡುವಂಥ ದುಡ್ಡನ್ನು ಅಲ್ಲಿ ಕೊಡೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ನಿಮ್ಮ ಅನಿಸಿಕೆನ ಕೂಡ ನನಗೆ ತಿಳಿಸಿ. ಬಾಯ್ ಬಾಯ್.